ಬೇಡವಾ? ತಿನ್ನು, ಬೆಲ್ಲ ಹಾಕಿರಿ, ಬೇಡವಾ?
ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಇವತ್ತಿನ ವೀಡಿಯೋನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಇವತ್ತು ನಮ್ಮೂರಲ್ಲಿ ನಾಗರ ಹಬ್ಬ ಇದೆ, ಅದನ್ನು ಮಾಡ್ತಾಯಿದ್ದೀವಿ. ಸಾಂಬಾರಂತೂ ಸಖತ್ತಾಗಿರುತ್ತೆ, ಎಲ್ಲ ತರಕಾರಿಗಳನ್ನೂ ಹಾಕ್ಬಿಟ್ಟು ಮಾಡೋದು ಸಖತ್ತಾಗಿರುತ್ತೆ ಟೇಸ್ಟು. ಇದು ಈ ಥರ ವರ್ಷಕ್ಕೆ ಒಂದೇ ಸಲ ಮಾಡೋದು, ಅಂದರೆ ನಾಗರಹಬ್ಬದಲ್ಲಿ ಮಾತ್ರ ಈ ಥರ ಮಾಡೋದು. ದೊಡ್ಡದು ಪಾತ್ರೆ ಇಟ್ಬಿಟ್ಟು ಸಖತ್ತಾಗಿ ಹಲಸಿನಕಾಯಿ ಮತ್ತು ಎಲ್ಲ ಥರದ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡೋದು. ನಮ್ಮ ಮರದಲ್ಲೇ ಬಿಟ್ಟಿರೋದು ಹಲಸಿನಕಾಯಿ ಹಾಕ್ತಾಯಿರೋದು. ಇವಾಗ ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹಿತ್ಲವರೆಕಾಯಿ ಅಂತ ಬರುತ್ತೆ, ಅದು ನಮ್ಮ ಗಿಡದಲ್ಲೇ ಬಿಟ್ಟಿದ್ದು ನಮ್ಮ ಅಮ್ಮರ ಮನೆ ಹತ್ರ. ಇಲ್ಲಿ ಟೊಮೊಟೊ ಕಾಯಿ ಈರುಳ್ಳಿ ಎಲ್ಲ ರುಬ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀವಿ. ತರಕಾರಿ ಎಲ್ಲ ಫಸ್ಟೇ ಹಾಕ್ಕೊಂಡು ರುಬ್ಕೊಂಡಿರೋದನ್ನ ಇವಾಗ ಹಾಕ್ಬಿಟ್ಟು ಬೇಯೋದಕ್ಕೆ ಇಡ್ತಾಯಿದ್ದೀವಿ. ಇಟ್ಟು ಆದಮೇಲೆ ಹುಣಸೆಹಣ್ಣು ಎಲ್ಲ ಹೊಸದೇ ಹಾಕೋದು. ನಾಗರು ಮಾಡೋದ್ರಿಂದ ನಾವು ಹೊಸದೇ ಯೂಸ್ ಮಾಡ್ತೀವಿ. ಆಮೇಲೆ ಕುಂಬಳಕಾಯಿ ಎಲ್ಲ ಹಾಕ್ತೀವಿ. ಅಂದರೆ ಈ ವರ್ಷ ಆಲ್ಮೋಸ್ಟ್ ಒಂದು 3-4 ಥರದ್ದೆಲ್ಲ ನಮ್ಮ ಮನೇಲೇ ಬೆಳೆದಿರೋದೇ ಸಿಕ್ಕಿರೋದು. ಇಲ್ಲಿ ನನ್ನ ಮಗ ಫೋನ್ ನೋಡ್ಕೊಂಡು ಕೂತಿದ್ದಾನೆ. ನಮ್ಮ ಪೂರ್ವಿಕಾ, ಇವಳು ಪೂರ್ವಿಕಾ ಅನ್ನೋದೇ ನಮ್ಮ ಮಾಮನ ಮಗಳು. ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ತೋರಿಸ್ತಿದ್ದೀನಿ. ಸಾಂಬಾರೆಲ್ಲ ಬೇಯ್ತಾ ಇದೆ. ನಮ್ಮಮ್ಮ ಹೂವು ಇತ್ತಲ್ಲ ಅದನ್ನೆಲ್ಲ ಕಟ್ತಾ ಇದ್ದಾರೆ. ಎಲ್ಲ ರೆಡಿ ಆಯಿತು. ನನ್ನ ಮಗ ಹೆಸ್ರಿಟ್ಟು ಕೂಗ್ತಾ ಇದ್ದಾನೆ, ನನ್ನ ಪಾವನ ಅನ್ನೋದ ಪನ್ನ ಅಂತ ಕೂಗ್ತಾ ಇದ್ದಾನೆ.
ಬಣ್ಣ ಬಣ್ಣ
ಅದನ್ನೇ ನೋಡಿಬಿಟ್ಟು ಎಲ್ಲ ನಗ್ತಾ ಇದ್ದಾರೆ ಕೇಳಿಸ್ಕೊಂಡು, ಈ ಥರ ಮಾತಾಡ್ತಿದ್ದಾನೆ ಅಂತ.
ಎಲ್ಲಮ್ ದೇವ್ರು ಹಾವಿಟ್ಕೊಂಬಂದಿತ್ತು. ಅಲ್ಲ, ಎಲ್ಲಮ್ ದೇವ್ರು ಹಾವಿಟ್ಕೊಂಬಂದಿತ್ತು ಎಡೆಯ.
ನಮ್ದೊಂಚೂರು.
ಗಂಜಿ ಗಂಜಿ.
ಇನ್ನು ನನ್ನ ತಂಗಿ ಫಸ್ಟೇ ಎತ್ಕೊಂಡು ಹೋಗಿದ್ಲು ನನ್ನ ಮಗನ್ನ. ನನ್ನ ಮಗ ಕೆಳಗಡೆ ಬಿಡು ಅಂತ ಹಠ ಮಾಡ್ತಿದ್ದಾನೆ ಆಲ್ರೆಡಿ, ಮಣ್ಣಲ್ಲಿ ಆಡಬೇಕು ಅಂತ ಎಲ್ಲ. ಇಲ್ಲಿ ಇವರಿಬ್ಬರು ಕೂತ್ಕೊಂಡು ಏನೋ ಮಾತಾಡ್ತಿದ್ದಾರೆ, ಅವ್ರ ಸ್ಕೂಲ್ ಬಗ್ಗೆನೋ ಏನು ಬಗ್ಗೆನೋ ಮಾತಾಡ್ತಿದ್ದಾರೆ. ನಮ್ಮ ಅಜ್ಜಿ ಬಂದ್ಬಿಟ್ಟು ಆಲ್ರೆಡಿ ಅಲ್ಲೆಲ್ಲ ದೇವ್ರ ಹತ್ರ ಎಲ್ಲ ಕ್ಲೀನ್ ಮಾಡಿದ್ದಾರೆ. ನಾವಿವಾಗ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಬೇಕು. ಇವಾಗ ನಮ್ಮ ಅಕ್ಕ ಎಲ್ಲ ಅರಿಶಿನ ಎಲ್ಲ ಇಡ್ತಿದ್ದಾರೆ, ವಿಭೂತಿ ಎಲ್ಲ ಇಟ್ಟು ನಾನು ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ ಫುಲ್ಲು. ಅಂದರೆ 4 ಇರೋದು ನಾವು ನಾಗಪ್ಪನ ಮಾಡೋದು, ಅಂದರೆ ಮದ್ದಿದ್ದು ನಾವು ಇದರಲ್ಲಿ ಮಾಡ್ತೀವಿ ಗೌರಿ ಹಬ್ಬದಲ್ಲಿ. ಇವಾಗ 2 ಮಾತ್ರ ಅಡುಗೆ ಎಲ್ಲ ಇಟ್ಬಿಟ್ಟು ಮಾಡೋದು, ಇನ್ನೊಂದು 3 ಅಡುಗೆ ಎಲ್ಲ ಇಟ್ಬಿಟ್ಟು ಮಾಡೋದು 3. ಇದು ಕಲ್ಲು 3 ಇದೆ, ಇನ್ನೊಂದು ಕೆಳಗಡೆ ಹುತ್ತದ ಥರ ಇದೆ, ಅದನ್ನು ಮಾಡೋದು, ಅದನ್ನು ಮಾಡ್ತೀವಿ.
ಅರಿಶಿನ ಕುಂಕುಮ ಎಲ್ಲ ಹೊಸಾದು ತರಿಸಿರ್ತೀವಲ್ಲ, ಅದಕ್ಕೇ ಅದು ಡಬ್ಬಿನಲ್ಲೇ ಇಟ್ಕೊಂಡು ಬಂದು ಇಡ್ತಾ ಇರೋದು. ಅಂದರೆ ನಾನ್ ವೆಜ್ ಎಲ್ಲ ತಿಂದಾಗ ಮನೇಲಿರೋದೆಲ್ಲ ಮುಟ್ಟಿರ್ತೀವಲ್ಲ, ಅದಕ್ಕೆ ಹೊಸಾದು ತರಿಸ್ಬಿಟ್ಟು ಇಡೋದು. ಇನ್ನು ಕೆಳಗಡೆ ಮೂರು ಕಲ್ಲುಗಳಿಡಬೇಕು, ಅದನ್ನು ನಮ್ಮ ಅಕ್ಕ ಇಡ್ತಾ ಇದ್ದಾರೆ ನೀರು ಹಾಕ್ಬಿಟ್ಟು. ಮೂರು ಮೂರು ಅದ್ರ ಮುಂದೆಲ್ಲ ಮೂರು ಮೂರು ಕಲ್ಲಿಡ್ತೀವಿ. ಅದನ್ನು ಏನಂತಾರೆ ಗೊತ್ತಿಲ್ಲ ನನಗೆ, ಅದನ್ನು ಇಡ್ತಾಯಿದ್ದೀವಿ ಇವಾಗ. ಗೆಜ್ಜೆ ವಸ್ತ್ರ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿ ಆಯಿತು. ನೆಕ್ಸ್ಟು ಅದಕ್ಕೆ ಒಡವೆಗಳು ಇದೆ, ಆ ಒಡವೆನೆಲ್ಲ ಹಾಕಬೇಕು.
ಹೋಗ್ಬಾರ್ದು, ಅಲ್ಲಿ ಬಾರ್ದು, ಅಲ್ಲಿ ಬಾರ್ದು ಕಣವ ಪಾಪ, ಅಲ್ಲಿ ಬಾರ್ದು ಬಾರ್ದು. ಅವ ಅಲ್ಲಿ ಹೋಗ್ಬಾರ್ದು ಕಣವ, ಅಲ್ಲಿ ಹೋಗ್ಬಾರ್ದು.
ಅಮ್ಮ, ಇಷ್ಟಿಷ್ಟು ಉದ್ದ ಅವೆ ಅಲೆ.
ಎಷ್ಟು ಸಾಕವ ನಿಮ್ಮ ಅಣ್ಣ ಕುಯ್ಕೊಂಬಂದವ್ರೆ, ಅವ್ನು ಕುಯ್ಯಕ ತಗೊಳವ ತಗೊಳವ.
ಅಲ್ಲಿ ಹೋಗ್ಬಾರ್ದು ಬಾರ ನನ್ನ ಮಗಳು.
ಸರಿ ಆತೇನಮ್ಮ?
ಬಾಯ್ಲ್ ಅಜ್ಜಿ ಕೈ ಮುಖಂಬರ ಬರ್ರಿ.
ಸರಿ ಆಯ್ತಾ?
ಅಜ್ಜಿ ಕೈ ಮುಖಂಬರ ಬರ್ರಿ. ಅಜ್ಜಿ ಕೈ ಮುಕ್ಕೊಂಡು ಬರಂಬ. ದೊಡ್ಡಜ್ಜಿ ದೊಡ್ಡಜ್ಜಿ ಕೈ ಮುಕ್ಕೊಂಡು ಬರಂಬ.
ಎಲೆ ಎಲ್ಲ ಹಾಕ್ಬಿಟ್ಟಾಯಿತು. ಇನ್ನು ನಾವು ಮನೇಲಿ ಮಾಡ್ಕೊಂಡು ಬಂದಿದ್ವಲ್ಲ ಅದು ಅಡುಗೆ ಮುದ್ದೆ ಮತ್ತು ಕಿಚಡಿ ಮಾಡ್ತಿದ್ದೀವಿ, ಸ್ವೀಟು.
ಕಡಲೆಬೇಳೆ ಮತ್ತು ಅಕ್ಕಿ ನೆನೆಹಾಕಿಟ್ಟಿರ್ತೀವಿ ಮೊದಲೇ. ಅದನ್ನು ನೆನೆಹಾಕಿ ನೆನೆಗಡಲೆ ಅಂತೀವಿ ನಮ್ಮ ಊರ ಕಡೆ.
ಆಮೇಲೆ ಎಲ್ಲ ಥರ ಹಾಕಿರೋ ತರಕಾರಿ ಸಾಂಬಾರು ಅಂತ ಆವಾಗಲೇ ಹೇಳಿದೆ ಅದು.
ಬೇರೆ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ಏನು ಅಂತೀರ ಅಂತ. ಏನು ಮಾಡಿದ್ರು ನಮ್ಮ ಅಜ್ಜಿ ಅಂದರೆ ತಂಬಿಟ್ಟೆಲ್ಲ ಮಾಡ್ಕೊಂಡು ಬಂದಿರ್ತೀವಲ್ಲ, ಅದನ್ನು ಬಾಕ್ಸ್ ಇಟ್ಕೊಂಡು ಬೇರೆ ಕಡೆ ಇಡೋಕೆ ಹೋಗ್ಬಿಟ್ಟು ಎತ್ತಾಕ್ಬಿಟ್ರು ಕೆಳಗಡೆ.
ಆಮೇಲೆ ಕಡಲೆಬೇಳೆ ಒಗ್ಗರಣೆ ಮಾಡಿರ್ತೀವಿ ಅದು. ಆಮೇಲೆ ತಂಬಿಟ್ಟು.
ಅದೆಲ್ಲ ಫುಲ್ ಮಣ್ಣಾಯಿತು. ನಮಗೂ ಶಾಕ್ ಆಯಿತು, ದೇವ್ರದ್ದು ಈ ಥರ ಆಯ್ತಲ್ಲ ಅಂತ. ಮತ್ತೆ ಹೋಗಿದ್ದಾರೆ ನಮ್ಮ ಅಕ್ಕ ಮತ್ತು ನಮ್ಮ ಆಂಟಿಯವ್ರು ಮಾಡ್ಕೊಂಡು ಬರೋದಕ್ಕೆ. ಮತ್ತೆ ಇವಾಗ ಮಾಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ನಾನು ಇದೆಲ್ಲ ಇಟ್ಬಿಟ್ಟು ರೆಡಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಬಂದಟ್ಟಿಗೆ ಎಲ್ಲ ಪೂಜೆ ಮಾಡಬೇಕಷ್ಟೇ. ಅದಕ್ಕೆ ಎಡೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ತಿದ್ವಿ. ಮದ್ದಿದ್ದು ಮಾತ್ರ ಮಾಡಲ್ಲ, ಆ ಕಡೆ ಈ ಕಡೆ ಇಡೋದು ಮತ್ತು ಆ ಕಡೆ ಲಾಸ್ಟ್ ಎಲೆ ಹಾಕಿದ್ದೀವಲ್ಲ ಅದು ಮಾತ್ರ ಇಡ್ತೀವಿ.
ಮತ್ತು ಎಲೆ ಅಡಿಕೆ ಸೌತೆಕಾಯಿ ಇದೆಲ್ಲದನ್ನು ಇಡ್ತೀವಿ. ಗೌರಿ ಹಬ್ದಲ್ಲಿ ಮಾಡಿದಾಗಲೂ ಅಷ್ಟೇ, ನಾವು ಇದು ತಂಬಿಟ್ಟು ಮತ್ತು ಎಲೆ ಅಡಿಕೆ ಸೌತೆಕಾಯಿ ಎಲ್ಲ ಇಡ್ತೀವಿ. ಅಂದರೆ ಚೌತಿ ನಾಗರು ಅಂತ ಅವಾಗ ಮಾಡೋದು, ಇವಾಗ ಅಡುಗೆ ನಾಗರು ಅಂತ ಮಾಡೋದು.
ನೋಡಲ್ ಬೆಂಕಿ ಹಾಕ್ತಿದ್ದಾಳೆ ಶೋಭಾ. ಅಲ್ಲಿ ಅಲ್ಲಿ ಮುದು ಅದು ಕೇಳಲೇ ಇಲ್ವಲ್ಲೇ.
ನೆಲ್ಕಳಿಬಾರ್ದು, ಮಣ್ಣಾಗುತ್ತೆ ಕಾಲು. ಅಣ್ಣ.
ಅಣ್ಣಯ್ಯ ಅಣ್ಣಯ್ಯ ಬೇಡ ಅಲ್ಲಿ.
ಬೆಂಕಿ ಎಲ್ಲ ಪೂಜೆ ಮಾಡೋ ಟೈಮಿಗೆ ಹಾಕ್ತೀವಿ. ಈ ವರ್ಷ ಸ್ವಲ್ಪ ಬೇಗ ಬಂದಿದ್ವಿ, 6 ಗಂಟೆಗೆಲ್ಲ ಹಾಕಿದ್ರೆ ಚೆನ್ನಾಗಿರೋದು. ಈ ವರ್ಷ ನಮ್ಮ ಶೋಭಾ ಹಾಕ್ತಿದ್ದಾಳೆ. ನನ್ನ ಮಗ ಪೂಜೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಫಸ್ಟು ಬಾಳೆಹಣ್ಣು ಕೊಡ್ರಿ, ಕಿಚಡಿ ಮಾಡಿದ್ದೆಲ್ಲ ಸ್ವೀಟ್ ಅಂದರೆ ತುಂಬ ಇಷ್ಟಪಡ್ತಾನೆ, ಅದನ್ನು ಕೊಡ್ರಿ ಅಂತ ತಕ್ಕೊಳಕ್ಕೆ ಹೋಗ್ತಿದ್ದಾನೆ. ಪೂಜೆ ಮಾಡೋಕ್ಕೆ ಬಿಡ್ತಿಲ್ಲ. ಅದಕ್ಕೆ ಅವನನ್ನು ಕಳಿಸ್ಬಿಟ್ಟು ನಾನು ಒಬ್ಬಳೇ ಪೂಜೆ ಮಾಡ್ತಾಯಿದ್ದೀನಿ.
ಸರಿ ಆಯ್ತು, ಟೈಮ್ ಸರಿಯಾಗಿ ಆಯ್ತು.
ಪಾಯಸ ಅಂಗಡಿಯಿಂದ, ಪಾಯಸ ಅಂಗಡಿಯಿಂದ ಸರ್.
ಹ್ಞೂ.
ನಾವು ಅಂಗಡಿಯಿಂದನೂ ತರ್ತೀವಿ.
ಹ್ಞೂ ಮತ್ತೆ.
ತರ್ತಾರೆ ಅವರು ಅಂಗಡಿಯಿಂದ.
ಹ್ಞೂ.
ಯಾರು ತರಕಾಲ, ಜಾಮೂನ್ ತರ್ಬೋದಷ್ಟೇ. ಅವ್ನು ವಿಷ್ಣು ತರ್ತಾರೆ.
ಹೋಟ್ಲಿಂದ ತರ್ತೀವಿ ನಾವು ಪಾಯಸವ.
ಹ್ಞೂ ಮತ್ತೆ.
ರೆಡಿ ಮಾಡಿಸ್ಕೊಂಡು ಅವ್ರ ಅಪ್ಪ ಅಲ್ಲೆಲ್ಲಾರ ಬಸ್ ವರ್ಷ ಒಂಚೂರು ಪಾಯಸ ಮಾಡ್ಕೊಡ್ರಿ ನಮ್ಮ ಹುಡ್ಗಂಗೆ ಅಂತ ತರ್ತಾರೆ.
ಹ್ಞೂ.
ಹ್ಞೂ, ನಿಮ್ಮ ಅಪ್ಪ ಮಾಮನುವಾ? ಓ, ಮಾವನ್ ತರ್ತಾನೆ ಸ್ವಾಮಿಯಿಂದ. ಹಲ್ವಾ ತರ್ತಾನೆ, ಹಲ್ವಾ ಹಲ್ವಾ ಪಾಯಸ
ಪಾತ ಪಾತವ.
ಅಪ್ಪ ಅಲ್ವಾ ಅಲ್ವಾ ಅಲ್ವಾ, ನಂಗೆ ಬನಾನ ಚಿಪ್ಸ್ ತಿಂದು ಕೆಂಪ ಐತೆ.
ಹಲ್ವಾ ಎಲ್ಲ ಬರ್ತೈತಿ ವಿಷ್ಣುಗೆ. ತಿಂತೀಯಾ? ಹೆಂಗ್ ತಿನ್ನೋದು ತೋರ್ಸು, ಹೆಂಗ್ ತಿನ್ನೋದು?
ಏನ್ ಕೆಂಪ?
ಆ, ಹೆಂಗ್ ತಿಂತೀನಿ?
ಆಟೋ ಅಪ್ಪ ಪ್ರಸಾದ ಕೊಟ್ಟಿತ್ತಲ್ಲ ಅಯ್ಯೋ ಬನಾನ.
ನೋಡಿ
ಬಾಳೆಹಣ್ಣಿದ್ದು ಅಂತ ಅಂತವ ಸಾಯಂಕಾಲದಾಗ ಹೋಗಿ ಇಷ್ಟೊತ್ನಾಗ ಉಯ್ದು ಇಕ್ಕೊಂಡು.
ಹೆಂಗರಿತಾ ನೋಡಿ. ಅಪ್ಪ, ಎಷ್ಟೊಂದು ಚಂಜಿಗೆ ಕಚ್ತಾ ಇದ್ದಾವೆ, ಕಾಲ್ಗೆಲ್ಲ ಕಚ್ಕೊಂಡು ಮುದ್ದು.
ಕಣ್ಣಾಗಿ ಬಣ್ಣ ಬಂದೈತಿ. ಕೈ ಮುಗಿಯಪ್ಪ, ಬೆಳಗಪ್ಪ ನಿಧಾನಕ್ಕೆ.
ನೋಡಿ ಅಲ್ಲಿ, ನೋಡಿದ್ರಾ?
ನೀ ನಮ್ಮಪ್ಪ.
ಕಚ್ಬಿಡುತ್ತೆ ಇವು.
ಇನ್ನೊಂದು ಬಲ್ಬ್ ಹಾಕಿದ್ರೆ ಸರಿ ಆಗ್ಬಿಡೋದು.
ನೋಡಿ ಅಲ್ಲಿ.
ನಿಧಾನ ಕಾಯಿ ಕಾಯಿ ನಿಧಾನ.
ಹ್ಞೂ.
ಇದಕ್ಕೂ ಏನ್ ಮಾಡ್ಬೇಕು ಅಂದ್ರೆ ಮೂರು, ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಮೂರು, ಇದಕ್ಕೂ ಹುಷ ಮೂರು ಬೆನ್ಕನ್ನ ನೆಟ್ಬಿಡ್ಬೇಕು.
ಇದ್ಕೊಂಚೂರು ಇಕ್ರಿ, ಏನಾರು ಇಕ್ಕಕ್ಕೆ ಎಲ್ಲ ಅಡಿಕೆ ಅಲ್ಲವ. ಹ್ಞೂ, ಅದಕ್ಕೂ.
ಇಲ್ಲಿ ಬಾರೆ, ನಾ ಕಾಣಲ್ಲ.
ತಡಿ.
ಆ್ಯಕ್ಚುಲಿ ಇವರೆಲ್ಲ ಪೂಜೆ ಮಾಡಿ ಆದಮೇಲೆ ನಾನು ಪೂಜೆ ಮಾಡಿದ್ದು ಲಾಸ್ಟಲ್ಲಿ. ಅದಕ್ಕೆ ಕಾಯೆಲ್ಲ ಒಡೆದು ಇವರೇ ಫಸ್ಟ್ ಪೂಜೆ ಮಾಡಿದ್ರಲ್ಲ, ನಮ್ಮ ಅಕ್ಕ ನಮ್ಮ ಆಂಟಿ ಎಲ್ಲ ಪೂಜೆ ಮಾಡಿ ಆದಮೇಲೆ ನಾನು ಲಾಸ್ಟಿಗೆ ಮಾಡಿದ್ದು.
ಅಜ್ಜಿ ಮಾಡೋ ಕೆಲಸ ಇಲ್ಬರೆ
ಮಜ್ಜಿಗೆ ಟೆನ್ಷನ್ ಆಗಿಬಿಟ್ಟಿದೆ, ಇದು ತಂಬಿಟ್ಟನ್ನೆಲ್ಲ ಎತ್ತಾಕ್ಬಿಟ್ನಲ್ಲ ಅಂತ.
ಮಿಸ್ಸಾಗಿ ಮಾಡ್ತೀವಿ.
ಇನ್ನು ಪೂಜೆ ಎಲ್ಲ ಮುಗೀತು.
ಇಲ್ಲೇ ಅಲ್ಗೆ ಕೊಡ್ತೀಯ.
ಅಲ್ಲೇ ಎಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟು ಎಲ್ಲ ಎತ್ಕೊಂಡು ಎಡೆದನ್ನ ನಾವು ಅಲ್ಲೇ ಕೂತ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching. Next video ಜೊತೆ ನಾನು ಸಿಗ್ತೀನಿ. Bye bye, take care.
ಕಿಚಡಿ ಬೇಡವಾ? ತಿನ್ನು, ಬೆಲ್ಲ ಹಾಕಿರಿ, ಬೇಡವಾ?